ಎಲ್ರಿಗೂ ನಮಸ್ಕಾರ. ಡಾರ್ಲಿಂಗ್ ಕೃಷ್ಣ ಅವರೇ, ನಿಜವಾಗ್ಲೂ I am very happy that ನಮ್ಮ ಟೀಮಿಗೆ ಬಂದು ನೀವು ಆ, ಕೈ ಜೋಡಿಸಿದ್ದೀರಾ, ಆಡಿಯೋ ಲಾಂಚ್ ಮಾಡಿದ್ದೀರಾ. ನೀವು ನಿಜವಾಗ್ಲೂ ನಮ್ಮೆಲ್ಲರ ಡಾರ್ಲಿಂಗ್. ಆ್ಯಂಡ್ ಸಾಹಿತ್ಯ ತುಂಬ ಚೆನ್ನಾಗಿದೆ ಚೇತನ್ ಸರ್, ತುಂಬ ಅದ್ಭುತವಾಗಿದೆ. ಆ್ಯಂಡ್ ಇದಷ್ಟು ನಾನು ಹೇಳ್ತಾ ಇರೋದು, ನೀವು ನಾವು ಎಲ್ಲರೂ ಸೇರಿರೋದು ನಮ್ಮ ಆ, ಪ್ರೀತಿಯ ಕೆಂಪೇಗೌಡರು, ಅವ್ರ ಬಗ್ಗೆ ನಮ್ಗಿರೋ ಪ್ರೀತಿ ಸ್ನೇಹ ಇಲ್ಲೆಲ್ಲರನ್ನೂ ಕರೆದು ಕೂರಿಸಿದೆ. ಯಾಕಂದ್ರೆ ಸ- ಹಲವಾರು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀವಿ, ಅವ್ರು ಪಟ್ಟಿರೋಂಥ ಶ್ರಮ, ಒಂದು ಸಣ್ಣ ಸಣ್ಣ ಪಾತ್ರಗಳಲ್ಲಿ ಮಾಡ್ಕೊಂಡ್ ಬಂದವರು ಒಬ್ಬ ನಾಯಕನಾಗಿ ಬೆಳೀತಾರೆ ಅಂದ್ರೆ ನಮ್ಗೆ ನಿಜವಾಗ್ಲೂ ಖುಷಿ ಇದೆ. ಅವ್ರು ಒಳ್ಳೇದಾಗ್ಲಿ, ಆಲ್ the best. ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ, ರೊಮ್ಯಾನ್ಸ್ ಚೆನ್ನಾಗಿ ಮಾಡಿದ್ದಾರೆ. ನೀವು ಆ ಕಡೆ ಕೂತ್ಕೊಳ್ಳೋ ಬದಲು ಈ ಕಡೆ ಬರ್ಬೇಕಾಗಿತ್ತು ಮಧ್ಯದಲ್ಲಿ ಅಂತ ನನ್ಗೆ ಅನಿಸ್ತಾ ಇದೆ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ ಎಷ್ಟು ಜನ ಹೀರೋಯಿನ್ಸ್ ಇದ್ದಾರೆ ಅಂತ, ಇನ್ನೂ ಬೇರೆ ಬರೋರಿದ್ದಾರೆ ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಭರತ್ ಗೌಡ್ರೆ, ಒಂದು ಒಬ್ಬ ನಾಯಕ ನಟನ ಮೇಲೆ ಭರವಸೆ ಇಟ್ಟು ಸಿ ಈ ತರದ ಎಕ್ಸ್ಪೆರಿಮೆಂಟ್ಸ್ ಆದಾಗ್ಲೇನೆ, ಇದಕ್ಕೆ ಒಳ್ಳೆ ಕಲಾವಿದ, ಒಬ್ಬ ಒಳ್ಳೆ ಕಲಾವಿದನ ನಂಬಿ ನೀವು ನಾಯಕ ನಟನಾಗಿ ಮಾಡಿ ಈ ತರದ ಒಂದು ಸಿನಿಮಾನ ಕೊಟ್ಟಿದ್ದೀರಾ ಆಡಿಯನ್ಸ್ಗೆ, ತುಂಬಾ ಒಳ್ಳೆ ಭರವಸೆ ಮೂಡಿಸುತ್ತೆ ಇಂಡಸ್ಟ್ರಿಯಲ್ಲಿ. ಈ ತರ ಸಾಕಷ್ಟು ಜನ ಆ, ಆಸೆ ಇಟ್ಕೊಂಡು ಬಂದಿರುವಂತ ಕಲಾವಿದರಿಗೆ ನಿಜವಾಗ್ಲೂ ಈ ತರದ್ದು ಒಳ್ಳೆ ದಾರಿಯಲ್ಲಿ ಇದನ್ನ ಸಾಗಿಸಿದ್ದೀರಾ. ನಿಮಗೆ ಒಳ್ಳೇದಾಗ್ಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ನೀವೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಾವು ನಟನೆ ಮಾಡುವಾಗ್ಲೂ ನೋಡಿದೆ, ತುಂಬಾ ಒಳ್ಳೆ ಟ್ಯಾಲೆಂಟೆಡ್ ಆಕ್ಟ್ರೆಸಸ್ ನೀವೆಲ್ಲ. ಆಲ್ the best, ನಿಮ್ಗೆ ಒಳ್ಳೇದಾಗ್ಲಿ. Thank you.
ಧನ್ಯವಾದಗಳು ಸರ್.
ಈ katle ಆಡಿಯೋ ಫಂಕ್ಷನ್ ನನ್ನ ಲೈಫಲ್ಲಿ ಮರೆಯೋಗಿಲ್ಲ. ಎರಡೆರಡು ಹೆಸರು ಬೇರೆ ಬೇರೆ ಹೆಸರು ಬಂತು ನನಗೆ. ಕರಿ ಸುಬ್ಬ ಸುಬ್ಬು ಆಗಿದ್ದವನು ಸುಬ್ಬಯ್ಯ ಆದೆ, ಬೇರಾದಾರಾಗಿದ್ದೀನಿ. ಇರಲಿ, ಹೊಸ ಹೆಸರು ಬಂದಿದೆ, ಸಂತೋಷ. ನಾಳೆಯಿಂದ ನನ್ನ ಭವಿಷ್ಯ ಏನೋ ಚೇಂಜ್ ಆಗ್ಬೋದೇನೋ. ಐವತ್ಮೂರು ವರ್ಷ ಆಯಿತು ಸಿನಿಮಾ ಇಂಡಸ್ಟ್ರಿಗೆ ಬಂದು, ಏನು ಚೇಂಜ್ ಆಗಿಲ್ಲ. ತಲೆ ಕೂದಲು ಒಂದು ಉದುರೋಗಿದೆ ಅಷ್ಟೇ. ಈಗ ವಿಷಯಕ್ಕೆ ಬರೋಣ. katle ನನ್ನ ನನ್ನ ಜೀವನದಲ್ಲಿ ಮರೆಯೋದಕ್ಕಾಗಲ್ಲ ಈ ಸಿನಿಮಾನ. ಯಾಕೆಂದರೆ katle ಸಿನಿಮಾ ಶೂಟಿಂಗ್ ಮುಗಿಸ್ಕೊಂಡ್ಬಂದು ನಮ್ಮ ಕರೋನಾ ಪ್ಯಾಂಡಮಿಕ್ ಪೀರಿಯಡ್ ಏನಿರುತ್ತೆ, ಡೆತ್ ಬೆಡ್ಗೆ ಹೋಗಿ ವಾಪಸ್ ಬಂದವನು. ಲಾಸ್ಟ್ ಶೂಟಿಂಗ್ katle ಮುಗಿಸ್ಕೊಂಡ್ಬಂದು ಹಾಸ್ಪಿಟ್ಲ್ ಅಡ್ಮಿಟ್ ಆದೆ ನಾನು. ಬದುಕ್ತೀನಿ ಅನ್ನೋದು ಗೊತ್ತಿರಲಿಲ್ಲ, ಇವತ್ತು ಬದುಕಿ ನಿಮ್ಮ ಮುಂದೆ ಕೂತಿದ್ದೀನಿ. katle ಸಿನಿಮಾ ಅದೇ ರೀತಿ ಬದುಕುತ್ತೆ, ಚೆನ್ನಾಗಿ ಓಡುತ್ತೆ ಅನ್ನೋದು ಒಂದು ನಂಬಿಕೆ ನನಗೆ. ಸೊ ಈ ಆಡಿಯೋ ಬಿಡುಗಡೆಗೆ ಬಂದಂಥ ನಾಯಕ ನಟ ನಮ್ಮೆಲ್ಲರ ಪ್ರೀತಿಯ ಸುನೀಲ್, ಸುನೀಲ್ ಅಂತಲೇ ಮಾತಾಡ್ಸೋದು ನಾನು, ನಿಮಗೆಲ್ಲರಿಗೂ ಡಾರ್ಲಿಂಗ್ ಕೃಷ್ಣ ಅವರು. ಸೊ ಸುನಿಗೆ ಭಾಳ thanks ಹೇಳ್ತೀನಿ. ಒಬ್ಬ ನಟನಿಗೆ ಒಂದು ಬೆನ್ನೆಲುಬಾಗಿ ನಿಂತು ಒಂದು ಆಡಿಯೋ ಫಂಕ್ಷನ್ಗೆ ಹೆಲ್ಪ್ ಮಾಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದ ನಮ್ಮ ಇಡೀ ತಂಡದಿಂದ ನಿಮಗೆ. ಸೊ ಭಾಳ ವರ್ಷಗಳಿಂದ ನಾನು ನೋಡಿದಾಗೆ ಸಣ್ಣ ಸಣ್ಣ ಪಾತ್ರಗಳಲ್ಲಿ ಮಾಡಿಕೊಂಡು ಎಷ್ಟೋ ದಿನ ನನ್ನ ಸ್ಟುಡಿಯೋನಲ್ಲಿ ಮೂಲೆಯಲ್ಲಿ ಕೂತಿರ್ತಿದ್ದ ಕೆಂಪೇಗೌಡ ಇವತ್ತು ನಾಯಕನ ಮಟ್ಟಕ್ಕೆ ಬೆಳೆದಿದ್ದಾನೆ. ಅವ್ರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡ್ತಾ ಇರುವಂಥ ಯುವ ನಿರ್ಮಾಪಕ ಭರತ್ ಗೌಡ ಅವರಿಬ್ಬರಿಗೂ ಒಳ್ಳೆಯದಾಗಬೇಕು. ಮತ್ತು ಬಹಳಷ್ಟು ವರ್ಷಗಳಿಂದ ಕನಸುಗಳನ್ನ ಕಟ್ಟಿಕೊಂಡು ನನ್ನ ಸ್ಟುಡಿಯೋ ಬಂದು ಹಲವಾರು ಕಥೆಗಳನ್ನ ಹೇಳ್ತಾ ಇದ್ದಂಥ ಶ್ರೀವಿಧ ಡೈರೆಕ್ಟ್ರು ಇದರಲ್ಲಿ ಕರೆದು ನನಗೆ ಭಾಳ ಒಂದು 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 ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಭಾಳ ಬೇರೆ ಬೇರೆ ರೀತಿ ಗೆಟಪ್ ಇದೆ ನನಗೆ. ಸೊ ಕತೆ ರಿವೀಲ್ ಮಾಡೋದು ಬೇಡ, ಡೈರೆಕ್ಟರ್ ಆದವರು ಹೇಳಲಿ. ಭಾಳ ಒಳ್ಳೆ ಸಾಂಗ್ ಬರೆದಿದ್ದಾರೆ ಚೇತು ಚೇತು ಕುಮಾರ್, ತುಂಬ ಚೆನ್ನಾಗಿದೆ ಸಾಂಗು. ಸೊ ಡ್ಯಾನ್ಸ್ ಮಾಸ್ಟರ್ ತುಂಬ ಚೆನ್ನಾಗಿ ಕಂತ ಕಲರ್ಫುಲ್ ಆಗಿ ತೆಗೆದಿದ್ದಾರೆ ಸಾಂಗ್ನ, ಡಿ ಒ ಪಿ ಆಗಲಿ ಎಲ್ಲರೂ ಆಗಲಿ. ಸೊ ಎಲ್ಲರಿಗೂ ಶುಭ ಆಗಲಿ. ಈ ಶುಭ ಸಂಜೆ katle ಸಿನಿಮಾ ಒಳ್ಳೆಯದಾಗಲಿ. ಈ ವರ್ಷ ಕೊನೆಯಲ್ಲಿ ಆಡಿಯೋ ಫಂಕ್ಷನ್ ಆಗ್ತಾ ಇದೆ. ಸಿನಿಮಾನು ಡಿಸೆಂಬರ್ ಒಳಗಡೆ ರಿಲೀಸ್ ಆಗಲಿ. ಸುದೀರ್ಘ ಪ್ರಯಾಣ ಕಟ್ಲೆದು ಆದಷ್ಟು ಬೇಗನೆ ಸಕ್ಸಸ್ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ನಮ್ಮ
ಏನು ಇವತ್ತು ಕಾರ್ಯಕ್ರಮಕ್ಕೆ ಬಂದಿರೋಂಥ ನಮ್ಮ ಡಾರ್ಲಿಂಗ್ ಕೃಷ್ಣಣ್ಣವ್ರಿಗೆ ಮತ್ತು ಕರಿ ಸುಬ್ಬಣ್ಣವ್ರಿಗೆ ಮತ್ತು ನಮ್ಮ ಶ್ರೀಧರ್ ಸರು ಮತ್ತು ಉಮೇಶ್ ಅಣ್ಣ, ತಬ್ಲಾ ನಾರಾಯಣ, ಹರೀಶ್ ರಾಜು ಮತ್ತು ನಿಮ್ಮೆಲ್ಲರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನಾನು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಏನು ನಾವು katle ಅಂತ ಈ ಸಿನಿಮಾ ನಾವು ಸ್ಟಾರ್ಟ್ ಮಾಡಿದಾಗ ವಿಧ ಬಂದು ನಮ್ಗೆ ಹೇಳಿದಾಗ, ಸ್ಟೋರಿ ಕೇಳಿದಾಗ ನಾವು ಫಸ್ಟ್ ಅಂದ್ಕೊಂಡಿದ್ದೆ ಕೆಂಪೇಗೌಡರು ನಾನು ಹತ್ತು ವರ್ಷದಿಂದ ಪರಿಚಯ ಇರೋದ್ರಿಂದ ಕೆಂಪೇಗೌಡರ ಕೈಲಿ ಮಾಡಿಸ್ಬೇಕು ಅಂತ. ತುಂಬ ಚೆನ್ನಾಗಿ ಎಲ್ಲ ಇಷ್ಟಪಟ್ಟು ಚೆನ್ನಾಗಿರೋ ಒಂದು ಸಿನಿಮಾ ಮಾಡಿದ್ದೀವಿ. ಎಲ್ಲ ಕನ್ನಡ ಪ್ರೇಮಿಗಳು ಸಿನಿಮಾನ ಪ್ರೋತ್ಸಾಹ ಮಾಡಿ ಕೆಂಪೇಗೌಡರಿಗೂ ಒಂದು ಸಪೋರ್ಟ್ ಮಾಡಿ ಅವರು ಒಂದು ಹೀರೋ ಆಗಿ ಸೊ ಇಲ್ಲಿ ನೆಲ ಕಚ್ಚಿ ನಿಲ್ಲಬೇಕು ಅನ್ನೋದು ನಮಗೊಂದು ಆಸೆ. ಹಾಗಾಗಿ ಎಲ್ಲ
ಧನ್ಯವಾದಗಳು ಸರ್.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ನೆರೆದಿರ್ತಕ್ಕಂಥ ಹಿರಿಯ ನಟರಾದ ಉಮೇಶ್ ಅಣ್ಣವರು, ಕರಿಸುಬ್ಬು ಸರು, ಮತ್ತು ನನ್ನ ಗೆಳೆಯರು ತಬಲಾಣಿ ಸರ್, ಮತ್ತು ಇವತ್ತಿನ ಕೇಂದ್ರ ಬಿಂದು ಅಂದರೆ ನಮ್ಮ ಸ್ಪೆಷಲ್ ಗೆಸ್ಟ್ ಅವರ ಡಾರ್ಲಿಂಗ್ ಕೃಷ್ಣ ಸರ್. ಸರ್, ತುಂಬ ಖುಷಿ ಆಯಿತು ತಾವು ಬಂದಿದ್ದು. ನೀವು ಬಂದು ಕೃಷ್ಣ ಅನ್ನೋ ಒಂದು ನಿಮ್ಮ ಹೆಸರು ಬಂದು ನಮಗೆ ಬಹಳ ಶುಭ ಸೂಚಕ. ಸೊ ನನ್ನ ಒಂದು ಕರಿಯರಲ್ಲಿ ಕೃಷ್ಣ ಅನ್ನೋದು ತುಂಬ ಸೇರ್ಕೊಂಡಿದೆ. ಸೊ ಹಾಗಾಗಿ I wish this song is a big success. ಜೊತೆಗೆ ಸಾಂಗ್ ಬಗ್ಗೆನೂ ನಮಗೆ ಬಹಳಷ್ಟು ನಂಬಿಕೆ ಇದೆ. ಇವತ್ತಿನ ಹಾಡು ಬರೀ ಒಂದು ಐದು ನಿಮಿಷಗಳ ಕಾಲ ನಾವೇನೋ ಒಂದು ಪ್ರದರ್ಶನ ಮಾಡಿದ್ವಿ ಅನ್ನೋದಲ್ಲ, ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ಗಿಟ್ಟಿಸ್ಕೊಂಡು ಚಿತ್ರಮಂದಿರಕ್ಕೆ ನಿಮ್ಮನ್ನ ಕರ್ಕೊಂಡ್ಬರ್ಬೇಕು ನಾವು. ಇದು ನಮ್ಮ ಹೋರಾಟ. ಈಗ ಸ್ವಲ್ಪ ನಾನು ಎರಡು ಎರಡು ವಿಚಾರ ಜಾಸ್ತಿ ಮಾತಾಡ್ತೀನಿ ಅಷ್ಟೇ. ಸಿನಿಮಾ ಇಂಡಸ್ಟ್ರಿ, ನಮ್ಮ ಒಂದು ಹೋರಾಟ, ಒಂದು ಕನ್ನಡ ಸಿನಿಮಾ ನಾವು ಯಾವ ರೀತಿ ನಾವು ಇವತ್ತು ನಾವು ನಮ್ಮ ಅಸ್ತಿತ್ವವನ್ನು ಕಾಪಾಡ್ಕೊಬೇಕಾಗಿದೆ ಅಂದ್ರೆ ಸಿನಿಮಾ ವಿಚಾರದಿಂದ ಹೇಳ್ತಾ ಇದ್ದೀನಿ ನಾನು. ಇವತ್ತು ನಿರ್ಮಾಪಕರಾದ ಭರತ್ ಗೌಡರು ಬಂದು ಒಂದು ಸಿನಿಮಾ ಮಾಡೋಣ ಅಂತ ಕೆಂಪೇಗೌಡರ ಜೊತೆ ಕೈ ಜೋಡಿಸಿ, ಅಂದ್ರೆ ಒಂದು ಒಳ್ಳೆ ಟೀಮ್ನ ಕಟ್ಕೊಂಡು ನಾವೆಲ್ಲ ಒಂದೊಂದು ಟೆಕ್ನಿಷಿಯನ್ಸ್ನ ಸೇರಿಸ್ಕೊಂಡು ಒಂದು ಕಥೆ, ನಿರ್ದೇಶನ, ಕ್ಯಾಮ್ರಾಮನ್ನು, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಸೇರಿಸ್ಕೊಂಡು ಬರ್ತಾರೆ.
ಇದಾದ್ಮೇಲೆ ಒಂದಷ್ಟು ಹೊಸಬ ನಿರ್ಮಾಪಕರು ಬಂದ್ಮೇಲೆ ಅವ್ರಿಗೊಂದು ಅನುಭವ ಆಗುತ್ತೆ, ಇಂಥ ಚಿತ್ರತಂಡ ಈ ತರ ಸೇರ್ಕೊಂಡು ನಮಗೊಂದು ಸಿನಿಮಾ ಮಾಡ್ಕೊಡ್ತಾರೆ, ಯಾವ ರೀತಿ ಮಾಡ್ಕೊಡ್ತಾರಪ್ಪ ಅಂತ. ಸೊ ಈ ಒಂದು ಜರ್ನಿ ಸ್ಟಾರ್ಟ್ ಆದ್ಮೇಲೆ ಅವ್ರಿಗೆ ಆಗುವಂತಹ ಅನುಭವ ಏನಿದೆ ಅಲ್ಲ, ಅದು ಇನ್ನು ಮುಂದಿನ ಒಂದು ನಿರ್ಮಾಪಕರು ಯಾರು ಬರ್ತಾರಲ್ಲ ಇವ್ರ ಕಡೆಯಿಂದ, ಅದಕ್ಕೆಲ್ಲ ಈ ಟೀಮ್ ಕಾರಣವಾಗುತ್ತೆ. ಈ ಒಂದು ಭಯ ನಮ್ಮಲ್ಲಿ ಇರುತ್ತೆ ಅಲ್ವಾ ಗೌಡ್ರೆ, ಕೆಂಪೇಗೌಡ್ರೆ? ನಾವು ಇದನ್ನ ಮಾತಾಡಿದೀವಿ ಹಲವಾರು ಸತಿ. ಚೇತನ್ ಅವ್ರು ಬಂದ ತಕ್ಷಣ ನಾವು ಕುತ್ಕೊಂಡಿದ್ಮೇಲೆ ಮಾತಾಡಿದ ಫಸ್ಟ್ ಮಾತುಗಳು ಏನ್ ನಡೀತದೆ, ಏನ್ ಕೆಲಸ, ಏನ್ ನಡೀತದೆ, ಯಾವ ಸಾಂಗ್ ಬರೀತಿದ್ದೀರಾ ಚೇತನ್ ಬ್ರೋ ಅಂತ. ಇಲ್ಲ ಏನ್ ನಡೀತದೆ, ಅದೇ ನಿಮ್ ಕೆಲಸ ಏನ್ ಏನ್ ಯಾವ್ದು ಮಾಡ್ತಿದ್ದೀರಿ, ಯಾವ ಸಾಂಗ್ ಹಿಟ್ಟು, ಯಾವ ಸಿನಿಮಾ ಹಿಟ್ಟು, ನಮ್ಮ ಒಂದು ಚಟುವಟಿಕೆ ಮತ್ತೆ ಇಂಡಸ್ಟ್ರಿ ಬಗ್ಗೆ ಮಾತಾಡೋ ಮಾತಾಡೋದು ಇದೇ ಆಗಿದೆ. ಯಾವ ಸಿನಿಮಾ ಹಿಟ್ ಆಯ್ತು, ಎಷ್ಟು ಸಿನಿಮಾಗಳು ಫ್ಲಾಪ್ ಆಯ್ತು. ಇವತ್ತು ಎಂಟರ್ಟೈನ್ಮೆಂಟ್ ಅನ್ನೋದೊಂದು ವಿಚಾರ ಅಲ್ಲ, ಇದೆಲ್ಲ ನಮಗೆ we are all professionals. ನಮ್ಮ ಮನೆ ಮಠ ನಡೆಯೋದು, ನಮ್ಮ ಬದುಕು ನಡೆಯೋದು ಈ ಸಿನಿಮಾಯಿಂದ. ನಾವು ಇಲ್ಲಿ ಬಹಳ ಒಂದು ಭಕ್ತಿಯಿಂದ, ಶ್ರದ್ಧೆಯಿಂದ, ನಿದ್ದೆ, ಊಟ ಎಲ್ಲವನ್ನು ಬಿಟ್ಟು ಒಂದು ಸಿನಿಮಾಗೋಸ್ಕರ ನಾವು ಒಂದು ಸಮಯನ ಮುಡುಪಿಟ್ಟು ಖಂಡಿತವಾಗ್ಲೂ ನಾವು ಕೆಲಸ ಮಾಡ್ತೀವಿ. ಈ ಸಿನಿಮಾ ಕುರಿತಾಗಿ ಹೇಳೋದಾದ್ರೆ ಕೆಂಪೇಗೌಡರು ಎಷ್ಟು ಕಷ್ಟಪಟ್ಟು ಭರತ್ ಗೌಡ್ರ ಜೊತೆ ಮತ್ತೆ ಭರತ್ ಗೌಡರು ಅಷ್ಟೇ ನಂಬಿಕೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಈ ಸಿನಿಮಾನ ನಡೆಸ್ಕೊಟ್ಟು ಇದನ್ನ ಮಾಡಿಕೊಡ್ಬೇಕು ಅಂತ ನಮ್ಮ ವಿಧ ನಿರ್ದ ನಿರ್ದೇಶಕರು ಕೊನೆಯದಲ್ಲಿ ಕೂತಿದ್ದಾರೆ. ಅವರಿಗೆ ಎಷ್ಟು thanks ಹೇಳು ಸಾಲದು, ಅಷ್ಟು ಸಹನೆ, ಅಷ್ಟು ಹೊಂದಾಣಿಕೆ ಮಾಡ್ಕೊಂಡು ಈ ತಂಡದ ಜೊತೆ ಕೆಲಸ ಮಾಡಿದ್ದಾರೆ. ಸೊ ಡೈರೆಕ್ಟರ್ ನಿಮಗೆ ಧನ್ಯವಾದ, ಫಸ್ಟು ಧನ್ಯವಾದ ನಿಮಗೆ. ಬಹಳ ಮುಗ್ಧ ಮನುಷ್ಯ, ಬಹಳಷ್ಟು ವಿಚಾರ ತಿಳ್ಕೊಂಡಿರುವಂತ ಮನುಷ್ಯ. katle ಅಂದ್ರೆ ಏನು ಅಂತ ಕೇಳಿದೆ ನಾನು ಸುಮಾರು ಸತಿ ಕೇಳಿದೆ, katle ಅಂದ್ರೆ ಏನು ಅಂತ. ಅದಕ್ಕೆ ಬಹಳಷ್ಟು ವಿಸ್ತಾರವಾಗಿ katle ಅಂದ್ರೆ ಎಲ್ಲರೂ ಕೋರ್ಟು katle ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದೀವಲ್ಲ, ಅದು ಯಾವ ತರ ಅಂತ ಕೇಳೋದಕ್ಕೆ ಅವರು ಒಂದಷ್ಟು ಈ ಗ್ರಂಥಗಳನ್ನೆಲ್ಲ ಇಟ್ಕೊಂಡು katle ಅಂದ್ರೆ ಈ ತರ ಅರ್ಥ ಬರುತ್ತೆ ಸರ್, ಇದು ಅವಧಿ, ಅವಧಿ ಅಂದ್ರೆ ಇದಕ್ಕೊಂದು ಸಮಯದ ಒಂದು ಪರಿಣಿತಿ ಇರುತ್ತೆ ಇದಕ್ಕೆ ಅಂತೆಲ್ಲ ಬಹಳ ವಿಸ್ತಾರವಾಗಿ ಹೇಳಿ ನನ್ನ ತಲೆಗೆ ಸಿಚುವೇಶನ್ ಕೊಡ್ತಾರೆ, ಈ ಸಿಚುವೇಶನ್ ಅಲ್ಲಿ ಸಾಂಗ್ ಮಾಡಬೇಕು ಅಂತ. ಸೊ ಹಾಗಾಗಿ ಈ ಸಿಚುವೇಶನ್ ಹೇಳೋದ್ರಲ್ಲಿ ಒಂದು ಮ್ಯೂಸಿಕ್ ಡೈರೆಕ್ಟರ್ ಯಾವ ರೀತಿ ತಲೆಯಲ್ಲಿ ತುಂಬಬೇಕು ಅನ್ನೋದು ಒಂದು ವಿಚಾರವಾಗಿ ನಮ್ಮ ನಿರ್ದೇಶಕರು ಬಹಳ ಚೆನ್ನಾಗಿ ನನಗೆ ಒಂದು ಪಾಯಿಂಟ್ಸ್ ಕೊಡ್ತಾರೆ. ಆಮೇಲೆ ಅದ್ರ ಜೊತೆಗೆ ಭರತ್ ಗೌಡ ಸರ್, ಖರ್ಚು ಖರ್ಚು ಎಷ್ಟೇ ಆಗಲಿ ನೀವು ಒಳ್ಳೆ ಸಾಂಗ್ ಬೇಕು ಸರ್ ನನಗೆ, ನಮ್ಮ ಪ್ರೊಡಕ್ಷನ್ಗೆ ಭರತ್ ಗೌಡ ಮೂವೀಸ್ಗೆ ಒಳ್ಳೆ ಸಾಂಗ್ಸ್ ಬೇಕು. ನಾವು ನೋಡಿ ಎಷ್ಟು ಅದ್ದೂರಿಯಾಗಿ ಸಿನಿಮಾ ಒಂದು ಹಾಡನ್ನು ಚಿತ್ರೀಕರಣ ಮಾಡೋದಕ್ಕೆ ಅವ್ರ ಬಜೆಟ್ ಅವ್ರ ಬಜೆಟ್ ಕೇಳಿಲ್ಲ. ಧನ್ಯವಾದ ಸರ್ ತಮಗೂ. ಇಷ್ಟು ಈ ಒಂದು ಹಾಡನ್ನ ಈ ಒಂದು ವಿಜೃಂಭಣೆಯಿಂದ ಅವರು ಪಿಕ್ಚರೈಸ್ ಮಾಡಿದಾರೆ ಅಂದ್ರೆ, ಜೊತೆಗೆ ಎಲ್ಲರೂ ಏನ್ ಕೆಂಪೇಗೌಡ ಹೀರೋನ ಅಂತ ನನ್ ಕೇಳಿ, ಆ ಪಿಕ್ಚರ್ ಮ್ಯೂಸಿಕ್ ಖಂಡಿತವಾಗ್ಲೂ ಈ ಮನುಷ್ಯ ಒಳಗಡೆ ಒಂದು ಒಬ್ಬ ನಾಯಕ ನಟ ಆಗ್ಬೇಕು ಅನ್ನೋ ಒಂದು ಛಲ ಏನಿದೆ, ಒಬ್ಬ ಒಳ್ಳೆ ಒಬ್ಬ ಒಳ್ಳೆ ನಟ ಹೌದು ಇವರು, ಆದ್ರೆ ನಾಯಕ ನಟ ಆಗೋದು ಅಷ್ಟು ಸುಲಭದ ಮಾತಲ್ಲ. ಆ ಡಾನ್ಸು ಮತ್ತೆ ಅವರ ಒಂದು ಕಾನ್ಫಿಡೆನ್ಸು ಎಲ್ಲ ನಿಜವಾಗ್ಲೂ ತುಂಬಾ ಧನ್ಯವಾದ ಕೆಂಪೇಗೌಡ್ರೆ. ಮತ್ತಾಗಿ ಹಾಡಿನ ವಿಚಾರಕ್ಕೆ ಬರ್ತೀನಿ.
ಚೇತನ್ ಅವರು ಅದ್ಭುತವಾದ ಬರಹಗಾರ, ನಿರ್ದೇಶಕ, ನಮ್ಮ ಕನ್ನಡ ಸಿನಿಮಾದ ಒಂದು ಪ್ರತಿಭಾವಂತ ಒಂದು ಒಂದು ಪ್ರತಿಭೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಏನು ಅವರು ನಿರ್ದೇಶಕರು ದೊಡ್ಡ ದೊಡ್ಡ ಸಿನಿಮಾ ಮಾಡಿದರೆ, ಸರ್ ಏನೋ ಒಂದು ಹಾಡು ಬರಿತೀನಿ, ಏನೋ ಒಂದು ಪಲ್ಲವಿ ಕಳಿಸ್ಬಿಡಿ ವಾಟ್ಸಪ್ಪಲ್ಲಿ, ನಾನು ಹಿಂಗೆ ಬರೆದು ವಾಟ್ಸಪ್ಪಲ್ಲಿ ಕಳಿಸ್ಬಿಡ್ತೀನಿ ಸರ್ ಅಂತ ಹೇಳೋವಂಥ ವ್ಯಕ್ತಿ ಅಲ್ವೇ ಇಲ್ಲ. ಫಸ್ಟು ಮೀಟಿಂಗ್ಗೆ ಸ್ಟುಡಿಯೋಗೆ ಸರ್ ಡೈರೆಕ್ಟರ್ ನಿಮ್ಮ ಟೈಮ್ ಹೇಳಿ ಬರ್ತೀನಿ ಅಂತ ಬಿಟ್ಟು ಬಂದು ಸಿಚುವೇಶನ್ಸ್ ಜೊತೆ ಕೂತ್ಕೊಂಡು ಡೈರೆಕ್ಟರ್ ಜೊತೆ ಕೇಳಿ ಸಿಚುವೇಶನ್ ಡಿಸ್ಕಸ್ ಮಾಡಿ ಡಿಸ್ಕಷನ್ ಮಾಡಿ ಪಲ್ಲವಿಗಳನ್ನ ಟ್ಯೂನ್ ಮಾಡ್ಬೇಕಾದ್ರೆ ಅವ್ರ ಜೊತೆ ಜೊತೆಗೆ ಒಂದು ಅಷ್ಟು ಹಾಡುಗಳು ಫಸ್ಟೇ ಬರೆದ್ಬಿಟ್ರು. ಆ ಬರೆದ ಮೇಲೆ ಒಂದೊಂದು ಪದಕ್ಕೂ ಜೀವ ಕೊಟ್ಟರು ಅವರು. ಪಲ್ಲವಿ ನೋಡಿ ನೀವು, ಮಲಗಿದ್ದ ಹೃದಯಕ್ಕೆ ಕಲ್ಲನ್ನು ಹೊಡೆದು ಕೆಣಕೋಳೆ ಅಂತ ಬರ್ದಿದೆ. ಯಾರು ಆ ಥರ ಒಂದಷ್ಟು ಆ ಒಂದು ಆ ಹುಡುಗಿಯ ನೋಟ ಕಚ್ಚಗುಳಿಯುವಂತೆ. ಹುಡುಗಿಯ ನೋಟ ಅವಾಗ ಮದುವೆ ಆಗಿರ್ಲಿಲ್ಲ ಅವರಿಗೆ ಮೋಸ್ಟ್ಲಿ ಅಲ್ಲ ಸರ್? ಮದುವೆ ಹುಡುಗಿ ಮದುವೆ ಆದ್ಮೇಲೆ ಕಚ್ಚಗುಳಿನ ಏನು ಅದು ನೀವು ಹೇಳ್ಬೇಕೀಗ. ಹಾ ಆ ಲವ್ ಅಲ್ಲಿದ್ರು ಅದು ಅಷ್ಟು ಅನುಭವನ ತಂದು ಸಾಂಗಲ್ಲಿ ಇಟ್ಬಿಟ್ರು. ಅವಾಗ ಮದುವೆ ಆಗಿರ್ಲಿಲ್ಲ ಅಣ್ಣ, ಏನೋ ಅದು ಲವ್ ನಡೀತಿತ್ತು ಇವ್ರದ್ದು. ಹಾಗಾಗಿ ಅಷ್ಟು ಹಾಡನ್ನ ತಂದು ಇವರು ಬಹಳ ರೋಮ ರೊಮ್ಯಾನ್ಸ್ ಇದನ್ನ ಅವರು ಇದರಲ್ಲಿ ಬಹಳ ವಿಸ್ತಾರವಾಗಿ ಹೇಳಿದ್ರೆ. ಮೊದಲನೇ ಸಿನಿಮಾ ಅವ್ರು ಇನ್ನೂ ಒಂದು ಐದಾರು ಸಿನಿಮಾಗಳು ಮಾಡಬೇಕು. ಸೊ ಹಾಗಾಗಿ ಸಾಕಂತ ಕೇಳ್ತಿದ್ದಾರೆ. ಯಾಕೆ ಸರ್ ಇದ್ರ ಲಾಭ ಬರಲಿ ಮಾಡ್ಕೊಡಿ ಸರ್. ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬರು ನಾಯಕ ನಟಿಯವರು ಅಷ್ಟು ಬಹಳ ಚೆನ್ನಾಗಿ ಅಭಿನಯ ಮಾಡಿರ್ತಕ್ಕಂಥ ಒಂದು ಪ್ರತಿಭೆನ ಉಳ್ಳವರು ನೀವು. ಒಳ್ಳೇದಾಗಲಿ ಎಲ್ಲರಿಗೂ. ನಮಸ್ಕಾರ, ನಮಸ್ಕಾರ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಆ, ಆತ್ಮೀಯರಿಗೂ, ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ಸ್ವಾಗತ. ಎಲ್ಲರೂ ಹಾಡು ನೋಡಿ ಇಷ್ಟಪಟ್ಟಿದ್ದೀರಿ ಅಂತ ಅನ್ಕೋತೀನಿ. ಈಗ ಆಲ್ರೆಡಿ ಆನಂದ್ ಆಡಿಯೋ ಲೇಬಲ್ ಲಾಂಚ್ ಆಗಿದೆ. ಸೊ ಈಗ ವೈರಲ್ ಮಾಡುವಂತಹ ಕಾರ್ಯ ನಿಮ್ಮ ಕೈಗಳಲ್ಲಿದೆ. ಸೊ ಅದನ್ನೆಲ್ಲ ವೈರಲ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಮಾಡ್ತೀರಾ? ಸೌಂಡ್ ಎಲ್ಲ ಇಲ್ಲಿ ಎಲ್ಲಿ? ಓಕೆ, ಸೊ ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ ಹಾಡು ನೋಡಿದ್ವಿ, ತುಂಬಾ ಅದ್ಭುತವಾಗಿ ಚಿತ್ರತಂಡ ತುಂಬಾ ಆ, ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಎಲ್ಲರೂ ಕಷ್ಟಪಟ್ಟು ಇಷ್ಟಪಟ್ಟೆ ಕೆಲಸ ಮಾಡ್ತಾರೆ. ಇವರೊಂದು ಸ್ವಲ್ಪ ಎಕ್ಸ್ಟ್ರಾ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಆ, ಕೋವಿಡ್ಗೂ ಮುಂಚೆ ಆ, ಸುಮಾರು ಹದಿನೈದು ವರ್ಷ ನಮ್ಮ ಉದಯ ಟಿವಿಯಲ್ಲಿ ಕೆಂಪೇಗೌಡರು ಪ್ರತಿಯೊಂದು ಕಾರ್ಯಕ್ರಮನ ಪ್ರ- ಕೆಂಪೇಗೌಡರು ನಡೆಸ್ಕೊಡ್ತಾ ಇದ್ರು. ಅದ್ರ ಜೊತೆ ಜೊತೆಗೆ ಸುಮಾರು ಎಂಬತ್ತು ತೊಂಬತ್ತು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ ಅವರು. ಎಂಬತ್ತು ತೊಂಬತ್ತು ಸಿನಿಮಾ ಆದ್ಮೇಲೆ ಇವತ್ತಿಗೂ ಇನ್ನೂ ಅದೇ ಹುಮ್ಮಸ್ಸಿನಿಂದ, ಇವತ್ತಿಗೂ ಅದೇ ಒಂದು ಕಲೆ ಮೇಲೆ ಅಭಿಮಾನಕ್ಕೋಸ್ಕರ, ಕಲೆ ಮೇಲೆ ಇರುವಂತಹ ಒಂದು ಗೌರವಕ್ಕೋಸ್ಕರ ನಾಯಕ ನಟನಾಗಿ ಇವತ್ತು ಅಭ- ಅಭಿನಯ ಮಾಡಿ ಯಶಸ್ಸಾಗಿ ಮುಂದೆ ಬಂದಿದ್ದಾರೆ ಈಗ. ಸೊ ಇದಕ್ಕೆ ಜೋರಾದ ಚಪ್ಪಾಳೆ ನಾವೆಲ್ಲರೂ ಕೊಳ್ಳೇಬೇಕಾಗತ್ತೆ.
ಎರಡ್ ಸಾವಿರದ ಇಪ್ಪತ್ತು ಅನ್ಸುತ್ತೆ, ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತು ಆ ಟೈಮಲ್ಲಿ ಸರ್ ಒಂದು ಸಿನಿಮಾ ಮಾಡಬೇಕು ಅಂತ ಬಂದರು. ಓಕೆ ಸೂಪರ್ ಮಾಡಿ ಸರ್, ಇನ್ಮೇಲೆ ಕಾರ್ಯಕ್ರಮಗಳು ಮಾಡೋಕ್ಕಾಗಲ್ಲ, ನಾನು ಕಾರ್ಯಕ್ರಮಗಳು ಮಾಡೋಕ್ಕಾಗಲ್ಲ ಅಂದ್ರೆ ಹೆಂಗೆ, ಕಾರ್ಯಕ್ರಮಗಳು ಮಾಡಿ ಅದ್ರ ಜೊತೆ ಸಿನಿಮಾನು ಮಾಡಿ ಎಲ್ಲ ಒಟ್ಟೊಟ್ಟಿಗೆನೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಮುಂದೆ ಹೋಗೋಕ್ಕೆ ನಿಮ್ಗೆ ಈಸಿ ಆಗತ್ತೆ ಅಂದೆ. ಸರಿ ಆಯ್ತು ಸರ್ ಅಂದ್ರು. ಸಿನಿಮಾದಲ್ಲಿ ಮುಳುಗೋದ್ಮೇಲೆ ಒಂದೂವರೆ ವರ್ಷ ಅವ್ರ ಕೈಗೆ ಸಿಗ್ಲಿಲ್ಲ. ಒಂದೂವರೆ ವರ್ಷ ಫುಲ್ ಸತತವಾಗಿ ಕಷ್ಟಪಟ್ಟು ಒಂದ್ ಒಂದಿನ ಭರತ್ ಗೌಡ್ರನ್ನು ಕರ್ಕೊಂಡು ಬಂದಿದ್ರು. ಅವರು ತುಂಬಾ ಚೆನ್ನಾಗಿ ತುಂಬಾ ಪ್ಯಾಷನೇಟ್ ಆಗಿ ಕೆಲಸ ಮಾಡ್ತಾ, ಆಯ್ತು ಸರ್ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದಕ್ಕೆ ನಿಮ್ ಸಪೋರ್ಟ್ ಎಲ್ಲ ಬೇಕು ಅಂತೆಲ್ಲ ಹೇಳಿ ತುಂಬಾ ಪ್ಯಾಷನೇಟ್ ಆಗಿ ಸಿನಿಮಾನ ಮಾಡಿ ಅದ್ಭುತವಾಗಿ ಇದನ್ನ ಹೊರಗೆ ತಂದಿದ್ದಾರೆ. ಸೊ ಇದಕ್ಕೆ ಎಲ್ಲ ಚಿತ್ರತಂಡದ ಎಲ್ಲ ಕೆಲಸ ಮಾಡಿದಂತಹ ಎಲ್ಲ ಕಲಾವಿದರು, ಟೆಕ್ನಿಷಿಯನ್ಸ್ ಎಲ್ಲರಿಗೂ ಕಂಗ್ರ್ಯಾಚುಲೇಟ್ ಮಾಡ್ತಾ ಮತ್ತೊಮ್ಮೆ ಇನ್ನ ಜಾಸ್ತಿ ಮಾತಾಡೋಲ್ಲ ನಾನು, ಚಿತ್ರತಂಡ ಇದ್ದಾರೆ ಅವ್ರು ಮಾತಾಡ್ತಾರೆ. ಸೊ ಇನ್ನೆಲ್ಲ.
ಗಣ್ಯರಿಗೆ ನನ್ನ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ನನ್ನ ನಮಸ್ಕಾರಗಳು. ಬಹಳ ಖುಷಿ ಅನ್ಸುತ್ತೆ ಈ ಒಂದು ವೇದಿಕೆ ಮೇಲೆ ಕೂತು ಮಾತಾಡಕ್ಕೆ, ಯಾಕಂತಂದ್ರೆ ಇದೊಂದು ಬಹಳ ಆತ್ಮೀಯ ಚಿತ್ರತಂಡ. ಮೊದಲಿಗೆ ಕೆಂಪೇಗೌಡ ಸರ್ ಬಗ್ಗೆ ಮಾತಾಡಬೇಕು. ಬಹಳಷ್ಟು ವರ್ಷದ ಒಂದು ಗೆಳೆತನ ಅಂತಾನೆ ಅನ್ಬೋದು. ನಾನು ನಿರ್ದೇಶನ ಶುರು ಮಾಡೋಂಥ ಸಂದರ್ಭದಿಂದ ಒಂದು ಇರತಕ್ಕಂಥ ಒಂದು ಬಾಂಧವ್ಯ. ಈ ತರ ಸಿನಿಮಾ ಮಾಡ್ತಾ ಈ ನಾಯಕ ನಟನಾಗಿ ಅಂದ ತಕ್ಷಣ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾಕಂತಂದ್ರೆ ಒಬ್ರು ಸಹ ಕಲಾವಿದರಾಗಿ ಬಹಳಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಜನರನ್ನ ಎಂಟರ್ಟೈನ್ ಮಾಡಿ ಅನಂತರ ನಾಯಕ ನಟನಾಗಿ ಲಾಂಚ್ ಆಗ್ತಾ ಇದ್ದಾರೆ, ಪಾದಾರ್ಪಣೆ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ಬಹಳ ಖುಷಿ ಅನ್ನಿಸ್ತು. ಯಾಕಂತಂದ್ರೆ ಒಬ್ಬ ಒಂದೊಂದು ಒಂದು ಸ್ಪೆಷಲ್ ಕಾಮಿಡಿ ಟೈಮಿಂಗ್ ಇರೋಂಥ ಒಬ್ರು ಕಲಾವಿದರು ಕೆಂಪೇಗೌಡ ಸರ್. ನಾನು ನೋಡ್ದಂಗೆ ಬಹಳ ಹತ್ತಿರದಿಂದ ಸಖತ್ ಕಾಮಿಡಿ ಸೆನ್ಸ್ ಇದೆ. ಅಂಡ್ ಅವರು ನಾಯಕ ನಟರಾಗಿ ಅಭಿನಯಿಸ್ತಾ ಇದ್ದೀನಿ ಅಂದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಹೇಳಿದೆ, ಏನಾರ ಇದ್ರೆ ಹೇಳಿ, ಖಂಡಿತ ನನ್ನ ಕಡೆಯಿಂದ ನಾನು ಯಾವತ್ತೂ ಒಂದು ಹೆಜ್ಜೆ ಮುಂದಿರ್ತೀನಿ ಅಂತ. ಸ್ವಲ್ಪ ದಿನಗಳ ನಂತರ ಭರತ್ ಸರ್ ಜೊತೆ ಬಂದರು ಒಂದು ಸಾಂಗ್ ಮಾಡೋಣ ಅಂತ. ಅಂಡ್ ಬಹಳ ಖುಷಿ ಆಯ್ತು. ಅಂಡ್ ಇವತ್ತು ಸಾಂಗ್ ನಿಮ್ ಮುಂದೆ ಇದೆ. ಅಂಡ್ ಮೋಹನ್ ಸರ್ ಕೊರಿಯೋಗ್ರಫಿ ಮಾಡಿರೋಂಥ song. And S S Sudha sir ಬಗ್ಗೆ ಹೇಳ್ಬೇಕು, ನಿರ್ದೇಶಕರ ಬಗ್ಗೆ ವೆರಿ ಸೆನ್ಸಿಟಿವ್ ನಿರ್ದೇಶಕರು ಅಂತಾನೆ ಅನ್ಬೋದು. ಶ್ರೀಧರ್ ಸರ್ ಹೇಳ್ದಂಗೆನೆ ಕಟ್ಲೆ ಬಗ್ಗೆ ನಾನು ಕೇಳಿದೆ, ಕಟ್ಟಳೆ ಕೇಳಿದೆ, ಕಟ್ಲೆ ಅಂದ್ರೆ ಏನು ಅಂತ ಕೇಳಿದೆ. ಅದು ಅವ್ರು ಕೊಟ್ಟಂತ ಒಂದು ಅದ್ರ ಬಗ್ಗೆ ವಿವರಣೆ ಇರ್ಬೋದು, ಬಹಳ ಮನಸ್ಸಿಗೆ ಹತ್ರ ಆಯ್ತು, ತಾಕ್ತು. ಅಂಡ್ ಅದಕ್ಕೆ ಸಮಯದ ಕಟ್ಟಳೆ ಅನ್ನೋಂಥ ಒಂದು ಪದನೂ ಕೂಡ ಸಾಂಗ್ ಅಲ್ಲಿ ಬಳಸಿದೀವಿ. ಅಂಡ್ ಎಂಟೈರ್ ಚಿತ್ರತಂಡ ನಿಮ್ ಮುಂದೆ ಸಾಂಗ್ ನ ಇವಾಗ ಪ್ರೆಸೆಂಟ್ ಮಾಡಿದೆ. ಇದನ್ನ ಮುನ್ನಡೆಸ್ಕೊಂಡು ಹೋಗೋದು ನಿಮ್ಗಳ ಮುಂದೆ ಇದೆ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಸಾಂಗ್ ನ ನೋಡಿ ಅಂಡ್ ಎಂಟೈರ್ ಟೀಮ್ ನ ಬ್ಲೆಸ್ ಮಾಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. And Kempegowda sir, all the very best. ಈ ಒಂದು ಸಿನಿಮಾ ಬ್ಲಾಕ್ ಬಸ್ಟರ್ ಸಿನಿಮಾ ಆಗ್ಲಿ, ಅದು ಈ ಹಾಡು ಮುಖಾಂತರನೇ ಶುರುವಾಗ್ಲಿ, ಕನ್ನಡಕ್ಕೆ ಬಹಳಷ್ಟು ಸಿನಿಮಾಗಳು ನಾಯಕನನ್ನಾಗಿ ನೀವು ನಟಿಸುವಂತಾಗ್ಲಿ ಅಂತ ನನ್ನ ಕಡೆಯಿಂದ ಆಶಿಸ್ತೀನಿ. ಅಂಡ್ ನಿರ್ಮಾಪಕರ ಬಗ್ಗೆ ಹೇಳ್ಬೇಕು, ಭರತ್ ಗೌಡ್ರು. ಹೊಸಕೋಟೆನಲ್ಲಿ ಭರತ್ ಗೌಡ್ರು ಅಂತಂದ್ರೆ ಸಿಕ್ಕಾಪಟ್ಟೆ ಫೇಮಸ್, ಯಾರು ಬೇಕಾದ್ರೂ ಮನೆ ತೋರಿಸ್ಬಿಡ್ತಾರೆ, ಅಷ್ಟು ಫೇಮಸ್. ಈ ಸಿನಿಮಾ ಆದ ನಂತರ ಇಡೀ ಕರ್ನಾಟಕದಲ್ಲಿ ಪ್ರತಿಯೊಬ್ರು ನಿಮ್ಮನ್ನ ಗುರುತಿಡಿಯಾಗಲಿ, ದೊಡ್ಡ ಫೇಮಸ್ ಆಗಿ ಸರ್. ಅಷ್ಟು ಶಕ್ತಿ ಕೊಡ್ಲಿ ದೇವರು ಈ ಸಿನಿಮಾ ಮುಖಾಂತರ. ಅಂಡ್ ಕನ್ನಡ ಚಿತ್ರರಂಗಕ್ಕೆ ಹತ್ತಾರು ಸಿನಿಮಾಗಳು ನಿಮ್ ಕಡೆಯಿಂದ ಬರುವಂತಾಗ್ಲಿ, ನಿಮ್ಮ ನಿರ್ಮಾಣ ಸಂಸ್ಥೆಯಿಂದ ಶುಭವಾಗ್ಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಆಗ್ಲಿ, ಒಳ್ಳೇದಾಗ್ಲಿ. ಅಂಡ್.
ಎಲ್ಲ ಗಣ್ಯರಿಗೂ thank you so much ನಮ್ಗೆ ಸಪೋರ್ಟ್ ಮಾಡಕ್ಕೆ ಬಂದಿರೋದಕ್ಕೆ thank you. ಹಾಗೆ ನನಗೆ ಈ ಒಂದು ಅವಕಾಶ ಕೊಟ್ಟ ವಿಧಾ ಸರ್ ಹಾಗೆ ಭರತ್ ಸರ್ಗೂ ಅಷ್ಟೇ thank you so much. Song ತುಂಬ ಚೆನ್ನಾಗಿ ಬಂದಿದೆ, ನಂಗೆ ತುಂಬ ಖುಷಿ ಆಯಿತು. ನಿಮ್ಗಳ ಸಪೋರ್ಟ್ ನಮಗೆ ತುಂಬ ಮುಖ್ಯ, ನಮ್ಗೆ ಸಪೋರ್ಟ್ ಮಾಡಿ. Thank you.
ಪ್ರೀತಿ ಅಮೃತ ರಾಜ್. ಇವತ್ತು ನೀವೆಲ್ಲ katle ಚಿತ್ರದ ಆಡಿಯೋ ಲಾಂಚ್ಗೆ ಬಂದಿದ್ದೀರಾ. ಎಲ್ಲ ಎಲ್ಲ ಮಾಧ್ಯಮದವ್ರಿಗೆ, ಕಲಾಭಿಮಾನಿಗಳಿಗೆ, ಹಾಗೆ ಚಿತ್ರತಂಡದವ್ರಿಗೆ, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ, ಹಾಗೆ katle ಚಿತ್ರ ಆದಷ್ಟು ಬೇಗ ತೆರೆ ಮೇಲೆ ಬರ್ತಾ ಇದೆ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲರೂ ಚಿತ್ರರಂಗಕ್ಕೆ ಬಂದು ನಮ್ಮ ಚಿತ್ರನ ಯಶಸ್ವಿಗೊಳಿಸ್ಬೇಕು ಅನ್ಕೊಂಡು ನಾನು ಕೇಳ್ಕೊತಾ ಇದ್ದೀನಿ. Thank you.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳ್ತಾ, ಮಾಧ್ಯಮದವ್ರಿಗೆಲ್ರಿಗೂ ನಮಸ್ಕಾರ. ಆ, ಇವತ್ತು ನಾನು ಸ್ಪೆಷಲ್ ಆಗಿ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ಡಾರ್ಲಿಂಗ್ ಕೃಷ್ಣ ಸರ್ ತುಂಬಾ ಬ್ಯುಸಿ ಇದ್ರು. ಇ- ಇತ್ತೀಚೆಗೆ ಅವ್ರಿಗೆ ಮಗುನೂ ಆಗಿದೆ, ಗೊತ್ತಿರೋ ವಿಚಾರ. ಮಗಳ ಜೊತೆ ಕಾಲ ಕಳೀಬೇಕು, ಜೊತೆಗೆ ಸಿನಿಮಾ ಪ್ರಾಕ್ಟೀಸ್ ನಡೀತಾ ಇದೆ. ಇಷ್ಟೆಲ್ಲ ಇದ್ರು ನಾನು ಕರೆದ ತಕ್ಷಣನೇ ಒಂದು ಮಾತು ಇಲ್ಲ ಕಣೋ ಆಗಲ್ಲ ಅಂತ ಹೇಳ್ದೇನೆ, ನಾನು ಬರ್ತೀನಿ ಚಿನ್ನ ಅಂತಾನೆ ಹೇಳಿದ್ರು. ಆ, ಒಂದು ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬರ್ತೀವಣ್ಣ, ನಾನು ನಮ್ಮ ಪ್ರೊಡ್ಯೂಸರ್ ನಿಮ್ಮನ್ನ ಅಫಿಷಿಯಲ್ ಆಗಿ ಇನ್ವೆಸ್ಟ್ ಮಾಡ್ಬೇಕು ಇನ್ವೈಟ್ ಮಾಡಬೇಕು ಅಂತ ಅಂದ ತಕ್ಷಣ ಅದೆಲ್ಲ ಏನು ಬೇಡ, ಅದೆಲ್ಲ ಫಾರ್ಮಾಲಿಟೀಸ್ ಇಟ್ಕೊಂಬೇಡ, ನಾನು ಬರ್ತೀನಿ, ಆರು ಗಂಟೆಗೆ ಅಲ್ಲಿ ಇರ್ತೀನಿ ಅಂತ ಹೇಳಿದ್ರು. ಆ, ಬಂದಿದ್ದಾರೆ. ನನ್ನ ನಮ್ಮ ಈ katle ತಂಡಕ್ಕೆ ಬೆನ್ನೆಲುಬಾಗಿ ನಿಂತಿದ್ದೀರಿ. Thank you ಅಣ್ಣ, thank you so much. ಹಾಗೆ ನಮ್ಮ ಇವತ್ತಿನ ಫಂಕ್ಷನ್ ಅಲ್ಲಿ ಕೇಂದ್ರ ಬಿಂದುವರು ಮ್ಯೂಸಿಕ್ ಡೈರೆಕ್ಟರ್ ಶ್ರೀಧರ್ ವಿ ಸಂಭ್ರಮ್ ಅವರು ಆ, ತುಂಬಾ ಒಳ್ಳೆ ಮ್ಯೂಸಿಕ್ ಮಾಡಿದ್ದಾರೆ. ನಿಮ್ಮೆಲ್ರಿಗೂ ಇಷ್ಟ ಆಯ್ತಾ ಮ್ಯೂಸಿಕ್? ಸೊ ಒಳ್ಳೆ ಮ್ಯೂಸಿಕ್ ನ ಮಾಡಿದಂತ ನಮ್ಮ ಶ್ರೀಧರ್ ವಿ ಸಂಭ್ರಮ್ ಅವರು ಏನು ಹೊಸ್ತಲ್ಲ, ಮುಸ್ಸಂಜೆ ಮಾತು ಆಗ್ಬೋದು, ಸುಮಾರು ಸಿನಿಮಾಗಳು ನಿಮಗೆ ಕೊಟ್ಟಿದ್ದಾರೆ. ಅವರು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದು ನನ್ನ ಪುಣ್ಯ. Thank you sir, thank you so much. First day ಕೇಳಿದಾಗ್ಲೇ ಅವ್ರು ಒಪ್ಕೋತಾರೋ ಇಲ್ಲೋ ಅನ್ನೋ ಭಯ ಇತ್ತು, ಅವ್ರ ಪ್ರೀತಿಯಿಂದ ಒಪ್ಕೊಂಡು ಮಾಡ್ಕೊಟ್ರು. Thank you sir. ಹಾಗೆ ನಮ್ಮ ಚೇತನ್ ಸರ್, ಚೇತನ್ ಸರ್ ಈ ಸಾಂಗ್ ಅನ್ನ ಬರಿಬೇಕು, ಚೇತನ್ ಸರ್ ಕೈಲೇ ಬರ್ಸ್ಬೇಕು ಅನ್ನೋದು ನನ್ನ ಒಂದು ದೊಡ್ಡ ಆಸೆ ಆಗಿತ್ತು. ಆ, ಏನೊಮ್ಮೆ ಏನೊಮ್ಮೆ ಸಾಂಗ್ ಹಿಟ್ಟಾಗಿತ್ತು. ಸೊ ಆ ಸಾಂಗ್ ನ ಕೇಳಿ ನಾನು ಇಂಪ್ರೆಸ್ ಆಗಿದ್ವಿ. ಚೇತನ್ ಸರ್ ನನ್ಗೆ ಅವಾಗಿಂದು ಪರಿಚಯ ಇದ್ರು. ಅಣ್ಣ ನನ್ಗೊಂದು ಸಾಂಗ್ ಬರ್ಕೊಡ್ಲೇಬೇಕಣ್ಣ ಅಂತ ಹೋಗಿ ಕೂತ್ಕೊಂಡ್ವಿ. ಅಣ್ಣ ಬರೀ ಸಾಂಗ್ ಬರೆಯೋದಲ್ದೇನೆ ಅವರು ಅವ್ರು ನಮ್ಮ ಸಿನಿಮಾ ಅಂತ ಅದನ್ನ ತಗೊಂಡು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಕೂತ್ಕೊಂಡು ಅದನ್ನ ಪ್ರತಿಯೊಂದನ್ನು ಅವ್ರು ಮಾಡಿಸಿದ್ರು. ಸೊ ಚೇತನ್ ಸರ್ಗೆ ನಾನು ಧನ್ಯವಾದ ಹೇಳ್ತೀನಿ. Thank you sir, thank you so much. ಹಾಗೆ ನಮ್ಮ Sun Network Sun Network channel head Bhuvan Shastri sir ಬಂದಿದ್ದಾರೆ.
ನಮಗೆಲ್ಲ ಉದಯ ಕಾಮಿಡಿ ಚಾನಲ್ ಅಷ್ಟು ವರ್ಷದಿಂದ ನಾವು ಒಂದು ಹತ್ತು ವರ್ಷ ನಿಮ್ಮ ನನ್ನನ್ನು ನೋಡಿದ್ದೀರಾ ನೀವೆಲ್ಲರೂ. ನಮ್ಮ ಚಾನಲ್ ಹೆಡ್ ಅವರೇನೆ, ಅವರು ನಮ್ಮನ್ನು ಬೆಳೆಸ್ತಂಥವ್ರು, ಈಗಲೂ ನಮ್ಗೆ ಸಪೋರ್ಟ್ ಮಾಡಕ್ ಬಂದಿದ್ದಾರೆ. Thank you sir, thank you. ಹಾಗೆ ನಮ್ಮ ಎಲ್ಲ ಕಲಾವಿದರು, ನಮ್ಮ ಹೀರೋಯಿನ್ ಆಗ್ಬೋದು, ಆ, ನಮ್ಮ ನಿಸರ್ಗ ಅವ್ರಾಗ್ಬೋದು, ಶ್ರುತಿ ಅವರಾಗ್ಬೋದು, ಹರೀಶ್ ರಾಜಣ್ಣ ಆಗ್ಬೋದು, ನಮ್ಮ ನಾಣಿ ಸರ್, ಕರಿಸುಬ್ಬು ಅವರು, ಉಮೇಶ್ ಅಣ್ಣವರು, ನಮ್ಮ ಸಿನಿಮಾಲಿರೋ ಎಲ್ಲ ಕಲಾವಿದರು, ಬೀರಧರವ್ರಾಗ್ಬೋದು, ರಮೇಶ್ ಪಂಡಿತ್ ಅವರಾಗ್ಬೋದು, ಪ್ರತಿಯೊಬ್ಬರನ್ನು ನಾವು ಕೇಳಿದಾಗ ಯಾರೂ ಇಲ್ಲ ಅಂದಿಲ್ಲ, ಮಾಡೋಣ ಕಣೋ ಅಂದ್ರು. ನಿಜವಾಗ್ಲೂ ನಾಣಿ ಅಣ್ಣ ನನ್ಗೆ ಯಾಕೆ ಖುಷಿ ಆಯ್ತು ಅಂದ್ರೆ, ಅವ್ರಷ್ಟು ಬ್ಯುಸಿ ಇದ್ರು, ಆದ್ರೂ ನನಗೆ ಡೇಟ್ ಡೇಟ್ ಬೇಕಣ್ಣ, ನೀವು ಬೇಕೇ ಬೇಕು ನಮ್ಮ ಸಿನಿಮಾಗೆ ಅಂದ ತಕ್ಷಣ ಏನು ಮಾತಾಡ್ದೇನೆ ಮಾಡ್ಕೊಟ್ರು. Thank you ಅಣ್ಣ, ನಾನೇಣ thank you. Harish sir, Karisubbu sir, ಎಲ್ರಿಗೂ thanks ಹೇಳ್ತೀನಿ. ಆ, ಈ ಸಿನಿಮಾ ಡಿಸೆಂಬರ್ಗೆ ರಿಲೀಸ್ ಮಾಡಬೇಕು ಅನ್ನೋದು. ಅಲ್ಲಿ ಕೂತ್ಕೊಂಡಿದ್ದಾರೆ ಅರವಿಂದ್ ಸರ್, ಒಂದು ಒಳ್ಳೆ ಫೋಟೋಗ್ರಫಿ ಮಾಡಿದಂಥವ್ರು. Thank you sir, thank you so much. ಬನ್ನಿ. ಆ, ಈಗ ಸಾಂಗ್ ಸಾಂಗ್ ಅಲ್ಲಿ ಆ, ಒಂದು ಒಳ್ಳೆ ಲಿರಿಕ್ಸ್ ನ ಬರೆದಂತವ್ರು ನಮ್ಮ ಚೇತನ್ ಸರ್ ಒಳ್ಳೊಳ್ಳೆ ಲೈನ್ ನ ಬರ್ದಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಈ ಸಾಂಗ್ ಇಷ್ಟ ಆಗಿದ್ರೆ ದಯವಿಟ್ಟು ನೀವೆಲ್ಲರೂ ನಿಮ್ಮ ಸ್ಟೇಟಸ್ ಅಲ್ಲಿ, ಇನ್ಸ್ಟಲ್ಲಿ, ಟ್ವಿಟರ್ ಅಲ್ಲಿ ಹಾಕೋದ್ ಮುಕ್- ಮೂಲಕ ನಮ್ಗೆ ಹೆಲ್ಪ್ ಮಾಡಿ ನಮ್ಮ ಸಾಂಗ್ ನ ವೈರಲ್ ಮಾಡ್ಕೊಡಿ ಅಂತ ಕೇಳಕ್ ಇಷ್ಟಪಡ್ತೀನಿ. ಆ, ನಿಮ್ಮೆಲ್ಲರ ಸಪೋರ್ಟು ನಮ್ಮ katle ಚಿತ್ರತಂಡದ ಮೇಲೆ ಇರಲಿ. ಎಲ್ರಿಗೂ thanks ಹೇಳ್ತೀನಿ. ಜೊತೆಗೆ ನಮ್ಮ ಪ್ರೊಡ್ಯೂಸರ್ ಭರತ್ ಗೌಡ್ರು, ಅವರು ತುಂಬಾ ಸಿನಿಮಾನ ತುಂಬಾ ಪ್ರೀತಿಸುವಂತ ಪ್ರೊಡ್ಯೂಸರು. ಸಿನಿಮಾ ಅಂದ್ರೆ ಏನ್ ಬೇಕು ಏನು ಈ- ಎಲ್ಲಾನು ಕೊಡ್ತಾ ಬಂದ್ರು. ಈ ಸಿನಿಮಾಗೆ ಏನ್ ಬೇಕೋ ಪ್ರತಿ ಒಂದನ್ನು ಕೊಟ್ಟಿದ್ದಾರೆ, ಎಲ್ಲೂ ಒಂದ್ ಸಣ್ಣದು ಕಡಿಮೆ ಮಾಡಿಲ್ಲ. ಇದು ಯಾಕೆ ಬೇಕು, ಅದ್ ಯಾಕೆ ಬೇಕು, ಅದನ್ನ ಯಾಕೆ ಮಾಡ್ಬೇಕು, ಯಾಕೆ ಮಾಡ್ತೀರಾ, ಅವೆಲ್ಲ ಒಂದು ಪ್ರಶ್ನೆ ಒಂದಿನೂ ಕೇಳಿಲ್ಲ. ಬರೇ ದುಡ್ಡು ಎತ್ಕೊಂಡ್ ದುಡ್ಡು ಎತ್ಕೊಂಡ್ ಕೊಡ್ತಾ ಇದ್ರು ಅಷ್ಟೇ. ಹಂಗಾಗಿ ಸಿನಿಮಾ ತುಂಬಾ ಚೆನ್ನಾಗಿ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಯ್ತು. ಅದು ನನ್ನನ್ನು ನಂಬ್ಕೊಂಡು ಅಷ್ಟು ಇನ್ವೆಸ್ಟ್ಮೆಂಟ್, ಯಾಕಂದ್ರೆ ನಾವು ಒಬ್ರು ಹೀರೋ, ಈಗ ಕೃಷ್ಣ ಸರ್ ಆಗ್ಲಿ ಈ ತರ ಒಂದು ಹೀರೋ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ದುಡ್ಡು ಬರುತ್ತೆ ಅಂತ, ಬಟ್ ನಮ್ಮ ಮೇಲೆ ಏನೂ ರಿಟರ್ನ್ ಗೊತ್ತಿಲ್ದೇನೆ ಅಷ್ಟು ಮಾಡ್ತಾ ಇದಾರೆ. Thank you ಅಣ್ಣ, thank you so much. ಯಾವಾಗ್ಲೂ ಜೀವನ ಪೂರ್ತಿ ಅವ್ರಿಗೆ ಋಣಿಯಾಗಿರ್ಬೇಕು. ಆ, ಇಲ್ಲಿ ಬಂದಿರತಕ್ಕಂಥ ನನ್ನ ಆತ್ಮೀಯ ಫ್ರೆಂಡ್ಸ್ ಆಗ್ಬೋದು, ಸ್ನೇಹಿತರಾಗ್ಬೋದು, ಕರೆದಂತ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ thank you, thank you so much. ಎಲ್ಲರೂ ನಮ್ಮ ಸಾಂಗ್ಗೆ, ನಮ್ಮ ಸಿನಿಮಾಗೆ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you, thank you so much.
ಹಾಗೆ special thanks to producer Bharat sir, ಹಾಗೆ ನಮ್ಮ ಡೈರೆಕ್ಟರ್ ವಿದಾ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಫಾರ್ the opportunity. ಹಾಗೆ ನನ್ನ ಎಲ್ಲ ಕೋಸ್ಟರ್ಸ್ ಕೆಂಪೇಗೌಡ ಸರ್ ಆಗಿರ್ಬೋದು, ಹಾಗೆ ಹರೀಶ್ ರಾಜ್ ಸರ್, ಸನ್ಮಿತಾ, ಹಾಗೆ ಶ್ರುತಿ ಅಕ್ಕ, ಅಮೃತ, ಎಲ್ರಿಗೂ ಕೂಡ thank you so much. ಹಾಗೆ ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರುವಂತಹ ಆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕೃಷ್ಣ ಸರ್, ಹಾಗೆ ಚೇತನ್ ಕುಮಾರ್ ಸರ್, ಭುವನ್ ಸರ್, ಮತ್ತೆ ಕರಿ ಸುಬ್ಬು ಸರ್, ಹಾಗೆ ತಬ್ಲಾ ನಾಣಿ ಸರ್, ಎಲ್ರಿಗೂ ಕೂಡ thank you so much. ಹಾಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗೂ ಕೂಡ. ನೀವೆಲ್ಲರೂ ಸಾಂಗ್ನ ನೋಡಿದ್ದೀರಾ, ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ. ಆ, ಸನ್ಮಿತಾ ಅವರು ತುಂಬಾ ಮುದ್ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ, ಹಾಗೆ ಕೆಂಪೇಗೌಡ ಸರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಸಾಂಗ್ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸದ್ಯದಲ್ಲೇ ನಮ್ಮ ಸಿನಿಮಾ ರಿಲೀಸಿಗೆ ರೆಡಿ ಇದೆ, ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು. And thank you so much.
Shruti ಅವರು ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮೊದಲನೇ ಸಾರಿ ನನಗೆ ಕಾಲ್ ಬಂದಿತ್ತು ಕೆಂಪೇಗೌಡ ಸರಿಂದ, ಓ ಈ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ನೀವು ಆಕ್ಟ್ ಮಾಡಬೇಕು ಅಂತ ಹೇಳಿ. ಸೊ ನನಗಂತೂ ತುಂಬಾನೇ ಖುಷಿ ಆಯಿತು. ನನಗೆ ಅವಕಾಶ ಕೊಟ್ಟ ಕೊಟ್ಟಂತಹ ಕಟ್ಲೆ ಸಿನಿಮಾ ತಂಡ ಡೈರೆಕ್ಟರ್ ಆದಂತಹ ವಿಧಾ ಸರ್ಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಪ್ರೊಡ್ಯೂಸರ್ ಸರ್ಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ನಾಯಕ ನಟರಾದಂತಹ ಕೆಂಪೇಗೌಡ ಸರ್ಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಮಾಧ್ಯಮ ಮಿತ್ರರಿಗೆ, ನಿಮ್ಮಿಂದ ನಾವು ಓಕೆ thank you. ನೀವು ಬಂದಿರುವಂತಹ ಎಲ್ಲ ಗಣ್ಯ, ಸಾರಿ ನನಗೆ ಮಾತಾಡಕ್ ಬರಲ್ಲ ಆಕ್ಚುಲಿ. ಸೊ ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಫ್ರೆಂಡ್ಸ್ಗೆ all thank you so much. Sorry sorry.
ಧನ್ಯವಾದಗಳು. ಬಂದಿರುವಂತಹ ಕಲಾವಿದರಿಗೆ ಕಟ್ಲೆ ಸಿನಿಮಾದ ವತಿಯಿಂದ ಒಂದು ಸಣ್ಣ ಹೂಗುಚ್ಛವನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಹೂಗುಚ್ಛವನ್ನು ಪ್ರೀತಿಯಿಂದ ಸ್ವೀಕರಿಸಬೇಕು. Can we have the flower bouquet, please?
ಹತ್ತತ್ರ ಬನ್ನಿ ಸರ್, ಇನ್ನ ಬನ್ನಿ.
ಅಲ್ಲೊಂದು ಚೇರ್ ಖಾಲಿ ಐತೆ ನೋಡಿ, ಕೂರಿಸ್ಬಿಡ ಎಲ್ಲರೂ.
ನಮ್ಮ ರೆಡ್ ಗೌಡ, ಲಾಲ್ ಗೌಡ. ಏಯ್.
ಲಾಲ್ ಗೋಳ.